ಬಾಗಲಕೋಟೆಜಿಲ್ಲೆ:ಹುನಗುಂದ ಮತಕ್ಷೇತ್ರದ ಹುನಗುಂದ ಬಿಜೆಪಿ ನಗರ ಮಂಡಳ ವತಿಯಿಂದ ಬಾಗಲಕೋಟ ಲೋಕಸಭಾ ಮತಕ್ಷೇತ್ರ 3ರ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದ ಪಿಸಿಗದ್ದಿಗೌಡರರ ಚುನಾವಣೆ ಪ್ರಯುಕ್ತ ಹುನಗುಂದ ನಗರ ವ್ಯಾಪ್ತಿಯ ಬಹಿರಂಗ ಚುನಾವಣಾ ಪ್ರಚಾರ ಸಭೆಯು ದಿನಾಂಕ ಏಪ್ರಿಲ್ 27, 2024ರಂದು ಸಂಜೆ 8 ಗಂಟೆಗೆ ಹುನಗುಂದ ಪಟ್ಟಣದ ವಿಎಂ ವೃತ್ತದಲ್ಲಿ ಸಂಸದರು ಮತ್ತು ಲೋಕಸಭಾ ಅಭ್ಯರ್ಥಿಯಾದ ಪಿಸಿಗದ್ದಿಗೌಡರ ನೇತೃತ್ವದಲ್ಲಿ ಕ್ಷೇತ್ರದ ಬಿಜೆಪಿ ಮಾಜಿ ಶಾಸಕರಾದ ದೊಡ್ಡನಗೌಡಜಿ ಪಾಟೀಲರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಒಂದು ಬಹಿರಂಗ ಪ್ರಚಾರ ಸಭೆಯಲ್ಲಿ ಮುಖಂಡರಾದ ಮುದಕಪ್ಪ ಸಾಂತಗೇರಿ, ಮಂಜು ಆಲೂರ, ಡಾಕ್ಟರ್ ಮಹಾಂತೇಶ ಕಡಪಟ್ಟಿ, ರಾಜಕುಮಾರ ಬಾದವಾಡಿಗಿ, ಜಿಲ್ಲಾ ಬಿಜೆಪಿ ಪಕ್ಷದ ಮಹಿಳಾ ಕಾರ್ಯದರ್ಶಿಗಳಾದ ಶ್ರೀಮತಿ ಸಂಗೀತಾ ಗದುಗಿನರು ಅತಿಥಿಗಳ ಪರ ಹಾಗೂ ಮಾಜಿ ಶಾಸಕ ಪಾಟೀಲರು ಅಧ್ಯಕ್ಷೀಯ ಪರ ಮತ್ತು ಅಭ್ಯರ್ಥಿ ಗದ್ದಿಗೌಡರು ಮತಯಾಚಿಸುತ್ತ ಮಾತನಾಡಿ, ಕಳೆದ 10 ವರ್ಷಗಳ ಅವಧಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರವು ಜನಧನ ಖಾತೆ, ಜಲಜೀವನ ಮಿಷನ, ಕೊರೋನಾ ಲಸಿಕೆ ಲಭ್ಯತೆ, ಭಯೋತ್ಪಾದಕರ ಪುಲ್ವಾಮಾ ದಾಳಿಗೆ ಪ್ರತೀಕಾರವಾಗಿ ಪಾಕಿಸ್ತಾನದ ಮೇಲೆ ದಾಳಿ, ಶ್ರೀರಾಮ ಮಂದಿರ ನಿರ್ಮಾಣ ಸೇರಿ ಇತರೆ ಸಾಧನೆಗಳನ್ನು ಪ್ರಸ್ತಾಪಿಸಿದರು. ನಂತರ ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ತೆರಿಗೆ, ಪರಿಹಾರ ಮತ್ತು ಅಭಿವೃದ್ಧಿಯಲ್ಲಿ ತಾರತಮ್ಯವಾಗುತ್ತಿದೆ ಎಂಬ ಆರೋಪಕ್ಕೆ ಪ್ರತಿಯಾಗಿ ಮೋದಿ ಸರ್ಕಾರವು ರಾಜ್ಯಕ್ಕೆ 3 ಲಕ್ಷ ಕೋಟಿ ತೆರಿಗೆ ಹಂಚಿಕೆ, ಅಭಿವೃದ್ಧಿ ಅನುದಾನ 2,36,957 ಕೋಟಿ ರೂಪಾಯಿಗಳು, ನೆರೆ ಮತ್ತು ಬರ ಪರಿಹಾರವಾಗಿ 10,611 ಕೋಟಿ ರೂಪಾಯಿಗಳು, ಪ್ರತಿ ತಿಂಗಳು 4 ಕೋಟಿ ಜನರಿಗೆ ಉಚಿತ ಅಕ್ಕಿ, 41 ಲಕ್ಷ ಮಹಿಳೆಯರಿಗೆ ಉಚಿತ ಗ್ಯಾಸ್ ಸಂಪರ್ಕ, 2 ಕೋಟಿ ಜನರಿಗೆ ಆಯುಷ್ಮಾನ ಭಾರತ ಆರೋಗ್ಯ ಕಾರ್ಡ್ಗಳು, 2.5 ಲಕ್ಷ ಪಿಎಂ ಆವಾಸ ಯೋಜನೆ ಅಡಿ ಮನೆಗಳು, 55 ಲಕ್ಷ ರೈತರಿಗೆ 20,000 ಕೋಟಿ ಕಿಸಾನ ಸಮ್ಮಾನ ನಿಧಿ, 56 ಲಕ್ಷ ರೈತರಿಗೆ 1.33 ಲಕ್ಷ ಕೋಟಿ ಬೆಳೆ ವಿಮೆ ಪರಿಹಾರ, 6,000 ಕಿಲೋಮೀಟರ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ, 6,800 ಹೊಸ ಗ್ರಾಮೀಣ ರಸ್ತೆಗಳ ನಿರ್ಮಾಣ, 7 ಉಡಾನ ಯೋಜನೆ ಅಡಿ 7 ವಿಮಾನ ನಿಲ್ದಾಣಗಳ ಅಭಿವೃದ್ಧಿಗೆ ಸುಮಾರು 7 ಲಕ್ಷ ಕೋಟಿಗೂ ಹೆಚ್ಚು ಅನುದಾನ ನೀಡಿ ಅಕ್ಷಯ ಪಾತ್ರೆಯನ್ನು ಕೊಟ್ಟಿದೆ ಎಂದರು. ನಂತರ ಕ್ಷೇತ್ರದ ಕೊಡುಗೆಗೆ ಸಂಬಂಧಪಟ್ಟಂತೆ ಹೊಸ ಜಿಲ್ಲೆಯುದಯ, ಬಾಗಲಕೋಟೆ ಮತ್ತು ಕುಡಚಿ ರೈಲ್ವೆ ಯೋಜನೆ ಹಾಗೂ ಇಂದೆ, ಆಲಮಟ್ಟಿ ಮತ್ತು ಚಿತ್ರದುರ್ಗ ರೈಲ್ವೆ ಯೋಜನೆಯ ಯೋಜನಾ ವರದಿಗೆ ಮಂಜೂರಾತಿ, ಕೃಷಿ ಸಿಂಚಾಯಿ ಯೋಜನೆ ಸೇರಿದಂತೆ ಹತ್ತು ಹಲವಾರು ಯೋಜನೆಗಳ ಬಗ್ಗೆ ಪ್ರಸ್ತಾಪಿಸಿದರು. ನಂತರ ಪ್ರಸ್ತುತ ರಾಜ್ಯ ಸರ್ಕಾರದ ಅವಧಿಯಲ್ಲಿ ವಿದ್ಯಾರ್ಥಿನಿ ನೇಹಾ ಕೊಲೆ, ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ, ಹಿಂದುಳಿದ ಜಾತಿಗಳ ಮೀಸಲಾತಿಯನ್ನು ಕಸಿದು ಮುಸ್ಲಿಂರಿಗೆ ನೀಡುವುದು ಸೇರಿದಂತೆ ಕಾನೂನು ಸುರಕ್ಷತೆಯ ವೈಫಲ್ಯ ಮತ್ತು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಬೇಜವಾಬ್ದಾರಿ ಹೇಳಿಕೆ ನೀಡುತ್ತಿದ್ದಾರೆ.
ಹಾಗಾಗಿ ದೇಶದ ಭದ್ರತೆ ಮತ್ತು ಭರವಸೆಗೆ ಬಿಜೆಪಿಗೆ ಬೆಂಬಲಿಸಿರೆಂದರು. ನಂತರ ಕ್ಷೇತ್ರದಲ್ಲಿ ಹಾಲಿ ಶಾಸಕರು ಹಿಂದಿನ ಅವಧಿಯಲ್ಲಿ ಹನಿನೀರಾವರಿ ಹಳ್ಳ ಹಿಡಿಸಿದರೆ ಪ್ರಸ್ತುತ ಅಧಿಕಾರದ 10 ತಿಂಗಳ ಅವಧಿಯಲ್ಲಿ ಗ್ಯಾರಂಟಿಗಳಿಂದ ಮೂಲಸೌಕರ್ಯಗಳ ಅಭಿವೃದ್ಧಿ ಎಂಬುವುದು ಮರೀಚಿಕೆಯಾಗಿವೆ. ಏತನ್ಮಧ್ಯೆ ಹಾಲಿ ಶಾಸಕರು ಮರಳು ಮಾಫಿಯಾದಂಧೆಯಲ್ಲಿ ತೊಡಗಿಸಿಕೊಂಡು ಕೋಟಿ ಕೋಟಿ ಹಣ ಲೂಟಿ ಮಾಡುತ್ತಿದ್ದಾರೆಂದು ಆಕ್ರೋಶಭರಿತ ಮಾತುಗಳು ವ್ಯಕ್ತವಾದವು. ನಂತರ ಗ್ಯಾರಂಟಿ ಯೋಜನೆಗಳು ಚುನಾವಣೆ ಮುಗಿಯುತ್ತಿದ್ದಂತೆ ಮಾಯವಾಗುತ್ತಿವೆ. ಆ ಕಾರಣಕ್ಕಾಗಿ ಅವರು ಒಡ್ಡುವ ಆಸೆಆಮಿಷಗಳಿಗೆ ಮರಳಾಗದೆ ಜಿಲ್ಲೆಯ ಸರ್ವಾಂಗೀಣಾಭಿವೃದ್ಧಿಗಾಗಿ, ಸಮೃದ್ಧ ಭಾರತಕ್ಕಾಗಿ, ವಿಕಸಿತ ಭಾರತಕ್ಕಾಗಿ ಪಿಸಿಗದ್ದಿಗೌಡರಿಗೆಲ್ಲಿಸಿರೆಂದು ಮತಯಾಚಿಸಿದರು. ಈ ಪ್ರಚಾರ ಸಭೆಯ ಕಾರ್ಯಕ್ರಮದ ನಿರೂಪಣೆಯನ್ನು ಮುಖಂಡರಾದ ಮಹೇಶ ಬೆಳ್ಳಿಹಾಳ ನೆರವೇರಿಸಿದರೆ, ಮುಖಂಡರಾದ ವೀರೇಶ ಸುಂಡೋಡಿ, ಮಹಾಂತಗೌಡ ಪಾಟೀಲ ತೊಂಡಿಹಾಳ, ಮಹಾಂತೇಶ ಗಚ್ಚಿನಮಠ, ಸಂಗಣ್ಣ ಚಿನವಾಲರ, ರಾಮನಗೌಡ ಬೆಳ್ಳಿಹಾಳ, ಮಹಾಂತೇಶ ರೇವಡಿ, ಅಜ್ಜಪ್ಪ ನಾಡಗೌಡ್ರ, ಸಂಗಪ್ಪ ಹೊಸೂರ, ಮಲ್ಲುಚೂರಿ ಸೇರಿದಂತೆ ಇತರೆ ಮುಖಂಡರು, ನಾಯಕರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರು, ನಗರದ ಹಿರಿಯರು, ಮಹಿಳಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. Lokanayak news bureau report, Hungund.
ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥ ಬಯಕೆ ಇಡೀ ಇವತ್ತ ದೇಶಾದ್ಯಂತ ಇವತ್ತು ಎಲ್ಲರ ಬಯಕೆ ಆಗಿದೆ.
ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯೂ ಕೂಡ, ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಭಾರತ ದೇಶದೊಳಗೆ ಮತ್ತೊಮ್ಮೆ ಅಬ್ಕಿ ಬಾರ್ 400 ಪಾರ್ ಅಂತ ತಿಳ್ಕೊಂಡು 400 ಸೀಟ್ಗಳನ್ನು ಭಾರತೀಯ ಜನತಾ ಪಕ್ಷಕ್ಕೆ ಕೊಡಬೇಕು ಅಂತ ತಿಳ್ಕೊಂಡು ತಾವು ಎಲ್ಲರೂ ಮನಸ್ಸು ಮಾಡಿದ್ದಾರೆ. ಆತ್ಮೀಯ ಮತದಾರ ಬಾಂಧವರೇ, ಈಗೆಲ್ಲ ತಾವು ನೋಡಿದಿರಿ, ನರೇಂದ್ರ ಮೋದಿಜಿ ಅವರು ಎಂದು 400 ಸೀಟ್ ಈ ಸರಿ ನಾವು ಗೆಲ್ತೀವಿ ಅಂತ ಹೇಳಿದ್ರು. ವಿರೋಧ ಪಕ್ಷಗಳ ಮೈಯಲ್ಲಿ ನಡುಕ ಹುಟ್ಟಿತು. EVM ಮಿಷನ್ಗಳನ್ನೆಲ್ಲ ತಮ್ಮ ಕಬ್ಜಕ್ ತಗೊಂಡ್ ಬಿಟ್ಟಾರ, ಅದನ್ನ ಏನೇನೋ ತಿದ್ದುಪಡಿ ಮಾಡ್ಯಾರ ಅಂತ ತಿಳ್ಕೊಂಡು ಹೇಳಿದ್ರು. ಆದ್ರ ಅದರಿಂದ ಭಯ ಬಿದ್ದಂತ ವಿರೋಧ ಪಕ್ಷಗಳು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು. ನಿನ್ನೆ ದಿವಸ ಸುಪ್ರೀಂ ಕೋರ್ಟ್ನವರು ಇವರಿಗೆ ಮುಖಕ್ಕೆ ಮಂಗಳಾರತಿ ಮಾಡಿದ್ರು. ನೀವು ಕೇವಲ ಸಂಶಯ ಪಟ್ರೆ ಭಾರತ ದೇಶದೊಳಗೆ ಚುನಾವಣೆ ನಡ್ಸಕ್ ಆಗಲ್ಲ ಅಂತ ತಿಳ್ಕೊಂಡು. ಆತ್ಮೀಯ ಮತದಾರ ಬಂಧುಗಳೇ, ಇವತ್ತಿನ ದಿವಸ ನಮ್ಮ ಸಾಕಷ್ಟು ಜನ ಮುಖಂಡರು ಬರ್ತಾರ. ಇವತ್ತಿನ ದಿವಸ ಜಾತಿ ಆಧಾರದ ಮೇಲೆ ಚುನಾವಣೆ ಇದೆ ಅಂತ ತಿಳ್ಕೊಂಡು ತಮಗೆ ಹೇಳ್ತಾರ. ಆದ್ರೆ ನಾನು ಹೇಳ್ತಾ ಇದ್ದೀನಿ, ಇವತ್ತಿನ ದಿವಸ ಭಾರತ ದೇಶದೊಳಗೆ ಚುನಾವಣೆ ಇದು ನಡೆದಿರೋದು ಇದು ಕೇವಲ ಜಾತಿಯ ಮೇಲೆ ಆಧಾರಿತವಾದಂತಹ ಚುನಾವಣೆ ಅಲ್ಲ, ಇದು ಸಮೃದ್ಧ ಭಾರತವನ್ನು ಕಟ್ಟಲಿಕ್ಕೆ ನಡೆದಿರ್ತಕ್ಕಂಥ ಚುನಾವಣೆ. ಆತ್ಮೀಯ ಮತದಾರ ಬಾಂಧವರೇ, ನಮ್ಮ
ಹೋಲಿಕೆ ಮಾಡ್ತಾರ, ಜೀವವನ್ನ ಕೊಡ್ತಾಳ ಹೆಣ್ಮಗಳು. ಆ ಅಂತ ಹೆಣ್ಮಗಳಿಗೆ ಉದ್ಯೋಗ ಕೊಟ್ಟು ನೋಡಿ, ರಾಜಕೀಯದೊಳಗ ಅವಳನ್ನ ಬೆಳೆಯೋಕ್ ಬಿಟ್ಟು ನೋಡಿ. ಆ ಏನ್ ತಿಂಗಳಿಗೆ 2000 ಕೊಡ್ತಿರಲ್ಲ, ಅದನ್ನ ವಾರಕ್ಕೆ 2000 ಕೊಟ್ಟು ನಿಮ್ಮನ್ನ ನಡೆಸ್ತಾಳ ಹೆಣ್ಮಗಳು. ಅಂತ ಹೆಣ್ಮಗಳನ್ನ 2000 ಕೊಟ್ಟು ಉಚಿತ ಬಸ್ ಪಾಸನ್ನ ಕೊಟ್ಟು ಅವಳ ಏನನ್ನ ಅಡಿಗೆ ಮನೆಯಲ್ಲಿ ಕೂಡ ಹಾಕಿ ಅಂತ ಹೆಣ್ಮಗಳನ್ನ ಹೊರಗ್ ಬಿಡಿ. ಈಗೇನ್ ನಾನು ಹೈಸ್ಕೂಲಿಂದ ನೋಡ್ತಿದ್ದೆ, ಪ್ರತಿ ಒಂದು ಏನು ಸಂವಿಧಾನದೊಳಗ 33% ನಾವು ಮಹಿಳೆಯರಿಗೆ ಕೊಡ್ತೀವಿ ಕೊಡ್ತೀವಿ ಅಂತ. ನಾನ್ ಡಿಗ್ರಿ ಮುಗಿದು ನನ್ನ ಮದುವೆ ಆಗಿ ನನ್ನ ಮಕ್ಕಳು ಹೈಸ್ಕೂಲ್ ಬಂದ್ರು ಇವ್ರು 33% ಕೊಡ್ಲೇ ಇಲ್ಲ. ಆ 33% ಕೊಡಕ್ ಯಾರು ಬರ್ಬೇಕಂದ್ರೆ ಶ್ರೀ ನರೇಂದ್ರ ಮೋದಿ ಅವ್ರು ಬಂದ್ರು, ನಮಗ್ 33% ಕೊಟ್ರು. ಅದೇ ರೀತಿ ಪಂಚಾಯಿತಿ ಒಳಗ 50% ಅನ್ನ ನಮಗ ರಿಸರ್ವ್ ಮಾಡಿದ್ರು. ಮಹಿಳೆಯರು ಬೆಳೆದ್ರೆ ಮಾತ್ರ ದೇಶ ಬೆಳೆಯುತ್ತೆ. ಮಹಿಳೆಯರು ಸ್ವಾಭಿಮಾನದ ಸಂಕೇತ, ಮಹಿಳೆಯರು ಆತ್ಮವಿಶ್ವಾಸದ ಸಂಕೇತ. ಮಹಿಳೆಯರು ಏನಾದ್ರೂ ರಾಜಕೀಯಕ್ಕೆ ಸಾಮಾಜಿಕವಾಗಿ ಬಂದ್ರೆ ದೇಶ ಉದ್ಧಾರ ಆಗುತ್ತೆ, ಜನರು ಉದ್ಧಾರ ಆಗ್ತಾರೆ. ಆದ ಕಾರಣ ಹೆಣ್ಮಕ್ಳು ಈ 2000 ಉಚಿತಗಳಿಗೆ ಆಮಿಷಗಳಿಗೆ ಒಡ್ಡಾಗದೆ ನೀವೆಲ್ಲರೂ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲವನ್ನು ಸೂಚಿಸ್ತಾ ಏನು ಈ ಪಕ್ಷವನ್ನ ಬೆಂಬಲಿಸಿ ನೀವು ಆದಷ್ಟು ಸ್ವಾವಲಂಬಿಯಾಗಿ ಬದಲಾಗಲಿ ಅಂತ ಹೇಳ್ತಾ ನನ್ನೊಂದೆರಡು ಮಾತು.
ಕೋಟಿ ರೂಪಾಯಿ ನಮ್ಮಗಳ ತೆರಿಗೆ ಹಣ, ನಿಮ್ಮಗಳ ತೆರಿಗೆ ಹಣ ಇವತ್ತು ಹೊಳೆಯಲ್ಲಿ ಹುಂಚಲ್ ತೊಳೆದಂಗಾಗಿದೆ. ರಿಪೇರಿನೂ ಮಾಡಕ್ ಬರ್ಲಾರ್ದಂತ ಪರಿಸ್ಥಿತಿ ಆಗಿದೆ. ಯಾಕಂದ್ರ ಹರಿದದ್ದಾದ್ರೆ ಹೊಲಿತಾನ, ಟೇಲರ್ ಕೈ ಕೊಟ್ರ ಇಲ್ಲಿ ಕಡ್ದದ್ದು ಯಾರು ಹೊಲಿತಾರ? ಹಾಳು ಮಾಡಿ ದೊಂದೇ ಬಂತು, ಸ್ಟೇಜ್ ಮೇಲೆ ನಿಂತು ದೊಡ್ಡ ದೊಡ್ಡ ಭಾಷೆ ಮಾಡಿ ದೊಂದೇ ಬಿಟ್ರ. ಈ ಕ್ಷೇತ್ರದಲ್ಲಿ ಬಿಜೆಪಿಯಲ್ಲಿ ನನ್ನ ಅವಧಿಯಲ್ಲಿ, ಗದ್ದಿಗೌಡರ ಅವಧಿಯಲ್ಲಿ ಆದದ ಕೆಲಸಗಳನ್ನು ಬಿಟ್ಟು ಬೇರೆ ಯಾವ ಯೋಜನೆಗಳು ಇಲ್ಲದ ಅಂತ ಪಟ್ಟು ಮಾಡಿ ತೋರ್ಸನ್ನ ನಾನು ಹೌದಂತೀನ. ಒಂದು ಕೆಲಸ ಇಲ್ಲ. ನಿಮ್ಮ ಹುನಗುಂದದ ಹಳೆ ದವಾಖಾನೆ ನೀರಾಗಿ ತೇಲಾಡುತ್ತಿಲ್ಲ, ಮಳೆ ಬಂದ್ರೆ ಸಾಕು ನೀರು ಆಸ್ಪತ್ರೆ ಒಳಗನ. ಅದನ್ನ ಇನ್ನೂ ಒಂದ್ 2-3 ಫೂಟು ಹೈಟ್ ಮಾಡಿ ಕಟ್ಟಬೇಕನ್ನೋ ಪರಿಜ್ಞಾನ ಕೂಡ ಇರ್ಲಿಲ್ವ? ಯೋಚನೆ ಮಾಡು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ, ಏನು ಸಾಧನೆ ಈ ಕ್ಷೇತ್ರದ ಶಾಸಕರ ಸಾಧನೆ ಏನಂದ್ರೆ, ಈ ತಾಲೂಕಿನಲ್ಲಿರ್ತಕ್ಕಂಥ ಹಳ್ಳ ಇರ್ಬೋದು, ನದಿ ಇರ್ಬೋದು, ಆ ಹಳ್ಳ ಮತ್ತು ನದಿಯಲ್ಲಿ ಇರ್ತಕ್ಕಂಥ ಮರಳನ್ನ ಲೂಟಿ ಮಾಡಿದ್ದೆ ಸಾಧನೆ ಆಯ್ತು ವಿನಃ ಏನಾದ್ರೂ ಜನರಿಗೆ ಅನುಕೂಲ ಆಗ್ತಕ್ಕಂಥ ಸಾಧನೆ ಇದೆಯಾ? ಏನೂ ಇಲ್ಲ. ತಮಿಳುನಾಡಿಗೆ ಹಡಗಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳನ್ನ ಯಾರು ಮಾಡಿದ್ರಿ? ನಮ್ಮ ಅವಧಿಯಲ್ಲಿ ಮಾಡಿದ್ವಿ. ಇವತ್ತು ನೀರ್ ಹೋದ ವರ್ಷ ನಾವು ನೀರು ಬಿಡಿಸಿದ್ವಿ ನದಿಗೆ, ನವಿಲು ತೀರ್ಥದಿಂದ ಒಂದು TMC ನೀರು. ಇವತ್ತು ಹೋಗಿ ನೋಡ್ರಿ ಎಲ್ಲಿ ಮುಟ್ಟ್ಯಾವು. ನೀರ್ ಬರ್ಬೇಕಲ್ಲ, ನೀರ್ ಬಂದಂದ್ರ ನದಿಗೆ ನೀರ್ ಬಂದ್ರ ಆ ಮರಳು ತುಂಬದ್ ನಿಲ್ಲುತ್ತಲ್ಲ, ದೋಚೋದು ನಿಲ್ಲುತ್ತಾ, ದರೋಡೆ ಮಾಡೋದು ನಿಲ್ಲುತ್ತಾ. ಪಾಯಿಂಟ್ ಇರೋದು ಒಂದ್ ಕಡೆ, ಉಸುಗ್ ಲೂಟಿ ಮಾಡೋದು ಇನ್ನೊಂದ್ ಕಡೆ. ನಾಚಿಕ್ ಬರಗಲ್ಲ, ಮಾನ ಮರ್ಯಾದೆ ಐತೆ, ಮಾತಾಡ್ತದಿ.
ಇದರಲ್ಲಿ ಇದಾವೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಿಂದುಳಿದ ನಾಯಕ ಅಂತ ಹೇಳ್ಕೊಳ್ಳೋರು ಇವತ್ತೇನ್ ಮಾಡ್ತಾ ಇದ್ದಾರೆ? ರಾಷ್ಟ್ರೀಯ ಹಿಂದುಳಿದ ಆಯೋಗಕ್ಕೆ ಪತ್ರ ಬರೆದಿದ್ದಾರೆ, ಅಲ್ಪಸಂಖ್ಯಾತರನ್ನ ಒಂದು ಪಟ್ಟಿಗೆ ಸೇರಿಸ್ರಿ ಅಂತ ಹೇಳಿ. ಇವತ್ತು ಅನುಭವಿಸ್ತಾರೆ ಯಾರಪ್ಪ? ಭವಿಷ್ಯವನ್ನ, ಕರಾಳ ಭವಿಷ್ಯವನ್ನ ಮಾಡೋರು ಯಾರು? ಯಾರ್ದಾಗತ್ತ? ನಿಮ್ಮ ಮಕ್ಕಳ ಭವಿಷ್ಯ ಕರಾಳ ಆಗತ್ತಲ್ಲ, ಯಾರ್ದಾಗತ್ತ? ನಿಮ್ಮ ಮಕ್ಕಳ ಭವಿಷ್ಯ ಕರಾಳ ಆಗತ್ತ. ಇವತ್ತು ನಿಮ್ಮ ನಾಯಕನೇ ಅಂತ ಬಿಂಬಿಸ್ಕೊಂಡು ನಿಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇರ್ಬೇಕಾದ್ರ ನೀವು ಸುಮ್ಮನೆ ಕಣ್ಮುಚ್ಚಿ ಕುಂದಿರ್ತೀರಿ. ಯಾರಿಗೂ ಪ್ರಶ್ನೆ ಮಾಡಬಾರ್ದಂತೇನಿಲ್ಲ, ನಿಮಗೂ ಅಷ್ಟೇ ಹಕ್ಕೈತೆ, ನಮಗೂ ಅಷ್ಟೇ ಹಕ್ಕೈತೆ. ಪ್ರಶ್ನೆ ಮಾಡ್ಲಿಕ್ಕೆ, ಕೇಳಲಿಕ್ಕೆ, ಹೇಳಲಿಕ್ಕೆ ಹಕ್ಕೈತೆ. ಆದ್ರೆ ಅವ್ರು ಕೊಡ್ತಕ್ಕಂಥ ಉತ್ತರ ಏನು? ಹಾರಿಕೆ ಉತ್ತರ ಕೊಡ್ತಾರಪ್ಪ ತಮ್ಮ. ನೀವೆಲ್ಲರೂ ತಯಾರಾಗಿ DC ಆಫೀಸ್ಗೆ ಹೋಗ್ರಿ, ಮೊದಲ ಮುತ್ತಿಗೆ ಹಾಕ್ರಿ ಅಂತ ಹೇಳಿದ್ವಿ ನಾವು. ಯಾಕಂದ್ರ ನಾವು ಎಚ್ಚೆತ್ತುಕೊಂಡಾಗ ಮಾತ್ರ ಸಾಧ್ಯ. ನಾವು ಕುಂತ್ರೆ ಗಪ್ಚುಪ್ಪು ಮನ್ಯಾಗ ಅನುಭವಿಸೋರು ಯಾರು? ನೀವೇ ತಾನೆ ರೀ. ಶಾಶ್ವತವಾದ ಪರಿಹಾರ ಅಂತ ಹೇಳಿದ್ವಲ್ಲ, ಆ ನಳಗಳಿಗೆ ಶುದ್ಧ ಕುಡಿಯುವ ನೀರು, ನದಿ ಮೂಲದ ನೀರನ್ನ ತಂದು ಕೊಡ್ಬೇಕಂತೇಳಿ ಇವತ್ತು ನಮ್ಮ ತಾಲೂಕಿನಲ್ಲಿ ಒಂದೇ ಹೇಳ್ತೀನಿ ನಾನು, ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಎಲ್ಲಾ ಹಳ್ಳಿಗಳಿಗೆ 220 ಕೋಟಿ ರೂಪಾಯಿ ವೆಚ್ಚದಲ್ಲಿ ನದಿ ಮೂಲದ ನೀರನ್ನ ಒಂದನೇ ಯೋಜನೆಯಲ್ಲಿ, ಇನ್ನೊಂದು ಯೋಜನೆಯಲ್ಲಿ 48 ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡು ಯೋಜನೆಗಳನ್ನು ಈ ತಾಲೂಕಿಗೆ ಕೊಟ್ಟು ಒಟ್ಟು 268 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ತಾಲೂಕಿನ ಎಲ್ಲಾ ಗ್ರಾಮಗಳಿಗೆ, ಎಲ್ಲಾ JJM ನಳಗಳಿಗೆ ನೀರು ಕೊಡ್ಲಿಕ್ಕೆ, ಕೃಷ್ಣಾ ನದಿ ನೀರನ್ನ ಕೊಡ್ಲಿಕ್ಕೆ ಇವತ್ತು ಯೋಜನೆಯನ್ನ ನಮ್ಮ ಮುಖ್ಯಮಂತ್ರಿ ಆಗಿದ್ದಂತ ಬಸವರಾಜ ಬೊಮ್ಮಾಯಿ ಅವರ ಕಡೆಯಿಂದ ಅಡಿಗಲ್ ಸಮಾರಂಭ ಮಾಡಿದ್ವಿ. ತದನಂತರ ಈಗ ಆ ಕೆಗೊಂಡಂತ ಒಂದು ದೂರದೃಷ್ಟಿ, ಅದಕ್ಕೆ ಸಾಥ್ ಕೊಟ್ಟು ನಮ್ಮ ಸಂಸದರು ನಮ್ಮ ತಾಲೂಕಿಗೆ, ನಮ್ಮ ಕ್ಷೇತ್ರಕ್ಕೆ 85 ಕೋಟಿ ರೂಪಾಯಿ ಮತ್ತು 268 ಕೋಟಿ ರೂಪಾಯಿ ಕುಡಿಯೋ ನೀರಿಗೆ ಕೊಡಿಸಿದ್ದಾರೆ. ಇನ್ನ ಏನ್ ಮಾಡ್ಬೇಕ್ರಿ? ಇಡೀ ದೇಶದ ಎಲ್ಲಾ ಗ್ರಾಮೀಣ ಮನೆಗಳಿಗೆ ನಳಗನ್ನ ಕೊಟ್ಟು ನಳಕ್ಕೆ ಶುದ್ಧವಾದ ಕುಡಿಯ ನೀರನ್ನ ಕೊಡ್ಬೇಕನ್ನೋ ಒಂದು ಯೋಜನೆಯನ್ನು ಮಾಡಿದ್ರು ಮಾನ್ಯ ನಮ್ಮ ಸಂಸದರು. ನಾನು ಇವತ್ತು ನಮ್ಮ ತಾಲೂಕಿನ ಎಲ್ಲ ಈಗ ಈ ಊರಿನಲ್ಲಿ ಹುನಗುಂದದಲ್ಲಿ 24/7 ವಾಟರ್ ಸಪ್ಲೈ, 24/7 ವಾಟರ್ ಸಪ್ಲೈ ಕೆಲಸ ನಮ್ಮ ಅವಧಿಯಲ್ಲಿ ನಾನು ಪ್ರಾರಂಭ ಮಾಡಿಸಿದ್ದೀನಿ. ನೀವು ಜನ ಕೋಆಪರೇಷನ್ ಕೊಟ್ಟು ಅವ್ರಿಗೆ ಸಹಕಾರ ಕೊಟ್ಟು ಮುಂದೆ ನಿಂತು ಒಳ್ಳೆ ಕಾಮಗಾರಿ ಮಾಡಿಸ್ಕೊಳ್ಬೇಕು. ಇಲ್ದಿದ್ರೆ ಅವು ಅಲ್ಲೇ ನಡ್ಬರ್ಕ್ ಲಿಪೇರಿ ಹಾಕೋದ್ರು, ಲೀಕ್ ಆಗಿ ಹೋಗ್ತಾವ ನೋಡು ಪೈಪು. ಹನಿ ನೀರಾವರಿಯನ್ನು ಹಾಳು ಮಾಡಿದಾರಲ್ಲ, ಸ್ವಲ್ಪ.
780 ಕೋಟಿ ರೂಪಾಯಿ ಹನಿ ನೀರಾವರಿ ನಾನು 2012ರಲ್ಲಿ ಪ್ರಾರಂಭ ಮಾಡಿದೆ. 13ಕ್ಕ ಕಾಂಗ್ರೆಸ್ ಸರ್ಕಾರ ಬಂತು, ಈ ಕ್ಷೇತ್ರಕ್ಕ ಕಾಶಪ್ಪನವ್ರು ಬಂದ್ರು. ಏನಾಯ್ತು ಮುಂದೆ? ಅದನ್ನ ಹನಿ ನೀರಾವರಿ ಹಾಳಾಗಿ ಈ ವರ್ಷ ಮಳೆ ಇಲ್ದನ ಹುನಗುಂದ ರೈತರು ಯಾರು ಬಿತ್ತೀರಿ? 60 ವರ್ಷಗಳ ಕಾಲ ಯಾವ ಕಾಂಗ್ರೆಸ್ ಸರ್ಕಾರ ಇನ್ನಿತರ ಸರ್ಕಾರಗಳು ಕೈಗೊಂಡಂತ ಅರ್ಧಂಬರ್ಧ ಯೋಜನೆಗಳಿದ್ದು ಅವನ್ನೆಲ್ಲವನ್ನು ಸಂಪೂರ್ಣ ಮುಗಿಸಿ ಹೊಸ ಯೋಜನೆ ಕೈಗೆತ್ತಿಕೊಳ್ತೀನಿ ಅಂತ ಹೇಳಿ ಹಳೆಯ ಯೋಜನೆಗಳೆಲ್ಲವನ್ನು ಸಂಪೂರ್ಣ ಮುಗಿಸಿ ಹೊಸ ಯೋಜನೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ಅದು ಚಿತ್ರದುರ್ಗ ಟು ಆಲ್ಮಟ್ಟಿ ವಯ ಇಳಕಲ್ ಮತ್ತು ಹುನಗುಂದ ನಗರದಿಂದ ಹೋಗುತ್ತೆ ಅನ್ನೋದು ಮಾತನ್ನ ಅದಕ್ಕೆ ಮಾನ್ಯ ಸಂಸದರು ಆ ಒಂದು DPR ಮಾಡ್ಲಿಕ್ಕೆ ಈಗಾಗಲೇ ಸರ್ಕಾರದಿಂದ ಆದೇಶವನ್ನ ಮಾನ್ಯ ಸಂಸದರ ಪ್ರಯತ್ನದಿಂದ ಹೊರಡಿಸಲಾಗಿದೆ ಅನ್ನೋ ಒಂದು ಮಾತನ್ನು ಕೂಡ ಈ ಒಂದು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ. ಗದ್ದಿಗೌಡರು ಏನ್ ಮಾಡ್ಯಾರ ಅಂತ ಹೇಳಿ, ಗದ್ದಿಗೌಡರು ದೊಡ್ಡನಗೌಡರು ಪ್ರಚಾರ ಪ್ರಿಯರಲ್ಲ, ನಮ್ಗೆ ಹೇಳ್ಕೊಳ ಅವಶ್ಯಕತೆ ಇಲ್ಲ. ಪ್ರಚಾರ ಪ್ರಿಯರು ಬೇಕಾಗಿಲ್ಲ ನಮಗ. ಅಲ್ಲಿ ಹೋಗಿ ಯಾವ ಯಾವ ಕೆಲಸ ಈ ತಾಲೂಕಿನಾಗ ಆಗ್ಯಾವ, ಯಾವ ಯಾವ ಅಭಿವೃದ್ಧಿ ಕೆಲಸಗಳು ಈ ಜಿಲ್ಲೆಯಲ್ಲಿ ಆಗಿದ್ದಾವೆ, ಅದ್ರ ಮುಂದೆ ನೀವು ಕಾಂಗ್ರೆಸ್ನವ್ರು ಹೋಗಿ ನಿಂತು ಎದಿ ಮುಟ್ಟಿಗೆಂದು ಆತ್ಮಸಾಕ್ಷಿಯಾಗಿ ಒಂದು ಯಾರು ಮಾಡಿದ್ದಂತ ಹೇಳಿ ನೋಡ್ರಿ ನೋಡಮ್ಮ. ಈ ತಾಲೂಕಿನ ಶಾಸಕ ಏನ್ ಮಾಡಿನ ದೊಡ್ಡ ನೋಡ, ನಾನು 4,500 ಕೋಟಿ ತಂದಿನಂತಾನೆ. ಎಲ್ಲದಪ್ಪ ಎಲ್ಲದವ 4,500 ಕೋಟಿ ರೂಪಾಯಿ ಯೋಜನೆ ಎಲ್ಲೈತೆ? ಅಷ್ಟು 4,500 ಕೋಟಿ ತಜರಿನ ತಂದ ತಮ್ಮನೆ ಇಟ್ಕೊಂಡ. ನಾನ್ ಕೇಳ್ತೇನೆ, ಈ ಹುನಗುಂದ ನಗರದಲ್ಲಿ ಆಗಿರ್ತಕ್ಕಂಥ ಸರ್ಕಾರಿ ಕಚೇರಿಗಳೆಲ್ಲವರು ಯಾರು ಮಾಡಿದ್ದು? ನಿಮ್ಮ ಒಬ್ಬ ಕ್ಯಾಪ್ಟನ್ ಪಾಕಿಸ್ತಾನದ ನೆಲದ ಒಳಗಡೆ ಬಿದ್ರೆ ಪಾಕಿಸ್ತಾನ ಸರ್ಕಾರ ಸರೆಂಡರ್ ಆಗಿ ಗಡಿವರೆಗೆ ಬಂದು ಬಿಟ್ಟು ಆಯ್ತು. ಅದು ನೀವೆಲ್ಲ ನೋಡಿದ್ರಲ್ಲ. ರಾಷ್ಟ್ರ ಪಾಕಿಸ್ತಾನ ಇರ್ಬೋದು, ಪಾಕಿಸ್ತಾನ ಅಂತ ಏನ್ ಮಾಡಕ್ಕಾಗಲ್ಲ. ಚೀನಾ ದೇಶ ಯುದ್ಧಕ್ಕೇನಾದ್ರೂ ಬಂದ್ರ ಅದನ್ನ ಹಿಮ್ಮೆಟ್ಟಿಸ್ತಕ್ಕಂಥ ಕೆಲಸ, ವರ್ಷಾನುಗಟ್ಟಲೆ ಯುದ್ಧವನ್ನು ಮಾಡ್ತಕ್ಕಂಥ ಯುದ್ಧ ಸಾಮಗ್ರಿಗಳನ್ನು ಸಂಗ್ರಹಿಸಿಟ್ಟಂತ ಧೀಮಂತ ನಾಯಕ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು. ನಮ್ಮ ಸೈನಿಕರನ್ನ ಹತ್ಯೆ ಮಾಡಿದ್ರು, ಹುತಾತ್ಮರಾದ್ರು. ಅದಕ್ಕೆ ತಕ್ಷಣವೇ ಪ್ರತಿಕಾರವಾಗಿ ಪಾಕಿಸ್ತಾನದ ಒಳಗಡೆನೆ ನುಗ್ಗಿ ಭಾರತದ ಗಡಿಭಾಗದಲ್ಲಿರ್ತಕ್ಕಂಥ ಪಾಕಿಸ್ತಾನದ ಉಗ್ರಗಾಮಿಗಳ ಶಿಬಿರಗಳನ್ನ ಬಾಂಬ್ ಹಾಕೋದ್ರ ಮುಖಾಂತರ, ವೈಮಾನಿಕ ಬಾಂಬ್ಗಳ ಮುಖಾಂತರ ಧ್ವಂಸ ಮಾಡಿದಂತ ನಾಯಕ ಸನ್ಮಾನ್ಯ ನರೇಂದ್ರ ಮೋದಿ. ಉಗ್ರಗಾಮಿಗಳು ಸೈನಿಕರ ಮೇಲೆ ಗುಂಡಾರಿಸಿದಂದ್ರ ಅವರಿಗೆ ಪ್ರತ್ಯುತ್ತರ ಕೊಡ್ಬೇಕಾದ್ರ ಯಾರನ್ನ ಕೇಳ್ಬೇಕಾಕತ್ರಿ? ಅಧಿಕಾರಿಗಳನ್ನು ಕೇಳ್ಬೇಕು. ಆ ಅಧಿಕಾರಿಗಳು ರಾಷ್ಟ್ರಪತಿಗಳ ಅಂಕಿತ ಪಡಿಬೇಕಾಗ್ತದೆ.
ಹೀಗಂಗಿಲ್ಲ, ಯಾವನೇ ಇರಲಿ, ವಿರೋಧಿ ರಾಷ್ಟ್ರಗಳ ಸೈನಿಕರಿರ್ಬೋದು, ಉಗ್ರಗಾಮಿಗಳಿರ್ಬೋದು, ಭಾರತ ದೇಶದ ಗಡಿಯತ್ತ ಒಂದು ಗುಂಡನ್ನು ಆರಿಸಿದರೆ ಸಾಕು, 100 ಗುಂಡನ್ನ ನೀವು ಆರಿಸಲಿಕ್ಕೆ ನಿಮಗೆ ಅಧಿಕಾರ ಇದೆ ಅಂತ ಹೇಳಿ ಸೈನಿಕರಿಗೆ ಸಂಪೂರ್ಣವಾದ ಅಧಿಕಾರವನ್ನು ಕೊಟ್ಟಂತ ನಾಯಕ ಯಾರು? ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅವರ ಮೈಯಲ್ಲಿ ಕೂಡ ಮೋದಿಯವರು ಹಾಕಿರ್ತಕ್ಕಂಥ ವ್ಯಾಕ್ಸಿನ್ ಇದೆ. ಇವತ್ತು ಇಲ್ಲಿ ವೇದಿಕೆ ಮೇಲೆ ನಿಂತು ಮಾತಾಡ್ತಾರೆ. ಅವ್ರ ಮೈಯಲ್ಲಿ ಕೂಡ ಮೋದಿಯವರು ಹಾಕಿದಂತ ವ್ಯಾಕ್ಸಿನ್ ಇಂಜೆಕ್ಷನ್ ಅವ್ರು ಹಾಕಿದ್ರಿಂದಲೇ ಬದುಕಿ ಇಲ್ಲಿ ಹರಿಯಾಡಕತ್ತವೆ ವೇದಿಕೆ ಮೇಲೆ. ಕಾಲ
ನಮ್ಮ ಜನರ ಸೇವೆಗಾಗಿ ಸಂಪೂರ್ಣವಾಗಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನೆ ಅಂತ ಹೇಳ್ತಾ, ಇವತ್ತು ಬಹುಶಃ ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿರ್ಬೋದು, ಇವತ್ತು ಹೈದರಾಬಾದ್ ಪಣಜಿ ರಸ್ತೆ ಇರ್ಬೋದು, ಇವತ್ತು ಬಾಳಾಪುರ್ ಗದ್ದನಕೇರಿ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಕೆಲಸ ನಡೆದಿದೆ. ಹಾಗೇನೆ ಪುಣೆ ಬೆಂಗಳೂರು ಕಾರಿಡಾರ್ ರಸ್ತೆ ಈಗಾಗಲೇ ಆ ಒಂದು ಸರ್ವೆ ಕೆಲಸ ನಡೆದಿದೆ. ಇವತ್ತು ಈ ಭಾಗಕ್ಕೆ ಬೇಕಾಗಿರ್ತಕ್ಕಂಥ ಇವತ್ತು ಎಲ್ಲ ಕೆಲಸ, ಇವತ್ತು ಪಾಸ್ಪೋರ್ಟ್ ಆಫೀಸ್ ಇರ್ಬೋದು, ನಮ್ಮ ಪೋಸ್ಟ್ ಆಫೀಸಿಗೆ ಬೇಕಾಗಿರ್ತಕ್ಕಂಥ ಕೆಲಸ ಇರ್ಬೋದು, ಇವತ್ತು ಪ್ರತಿಯೊಂದು ಕೆಲಸವನ್ನು ಹುಡುಕಿ ಹುಡುಕಿ ಇವತ್ತು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ನಮ್ಮ
ಅವ್ರನ್ನ ಕರೆದು ತಯಾರು ಮಾಡಿಸಿ ದೇಶದ ಎಲ್ಲ ಜನರಿಗೆ 2 ಲಸಿಕೆಗಳನ್ನು ಉಚಿತವಾಗಿ ಕೊಟ್ಟು ಜನರ ಪ್ರಾಣವನ್ನ ಕಾಪಾಡಿದ ಧೀಮಂತ ನಾಯಕ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅನ್ನೋದನ್ನ ತಾವ್ಯಾರು ಕೂಡ ಮರಿಬಾರ್ದು.
11ನೇ ಸ್ಥಾನದಲ್ಲಿ ಇದ್ದುದನ್ನು ಇವತ್ತು 5ನೇ ಸ್ಥಾನಕ್ಕೆ ತಂದು ಮತ್ತೆ ನಮ್ಮ ಕೊನೆಯ ಅಧಿವೇಶನ ಸಂದರ್ಭದಲ್ಲಿ ನಮ್ಮೆಲ್ಲ ಸಂಸತ್ ಸದಸ್ಯರಿಗೆ ಒಂದು ವಿಚಾರವನ್ನು ತಿಳಿಸಿದ್ದಾರೆ. ಮತ್ತೆ ನಾವು ಚುನಾವಣೆಗೆ ಹೋಗೋಣ, ನಮಗೆ ಆಶೀರ್ವಾದ ಮಾಡ್ತಾರೆ. ಮತ್ತೆ ಮೂರನೇ ಅವಧಿಯಲ್ಲಿ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಮೂರನೇ ಸ್ಥಾನಕ್ಕೆ ತರೋಣ ಅನ್ನೋ ಒಂದು ವಿಶ್ವಾಸದ ಮಾತನ್ನು ಸನ್ಮಾನ್ಯ ನರೇಂದ್ರ ಮೋದಿರವರು ಹೇಳಿದ್ದಾರೆ. ಮುಟ್ಲಿಕ್ಕೆ ಸಾಧನಗಳು ಇರ್ತವೆ, ಅವರಿಗೆ ಮಾತ್ರ ಶಕ್ಯ ಆಗ್ತಿದೆ. ನಮಗೆ ಸ್ವತಂತ್ರ ಬಂದು ಒಂದು 100 ವರ್ಷಗಳು ಗತಿಸ್ತೇವೆ. ಇವತ್ತು ಈ ಭಾರತ ದೇಶ ಆಗಿ ಪ್ರಥಮ ದೇಶ ಆಗ್ಬೇಕನ್ನುವ ಸದುದ್ದೇಶದಿಂದ ಇವತ್ತು ನಮಗೆ ಸಂದರ್ಭದಲ್ಲಿ ಎಲ್ಲ ಪ್ರಪಂಚದ ಎಲ್ಲ ದೇಶಗಳಿಗೆ ಆರ್ಥಿಕವಾಗಿ ತೊಂದರೆ ಆಗಿದ್ರೂ ಕೂಡ ಮೋದಿರವರ ಒಂದು ದೂರದೃಷ್ಟಿ, ಒಂದು ಆತ್ಮಸಾಕ್ಷಿ ನನಗಿದೆ. ಬಹುಶಃ ವರ್ಷಗಳ ರಾಜಕೀಯ ಅನುಭವದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಸನ್ಮಾನ್ಯ ರಾಮಕೃಷ್ಣ ಹೆಗಡೆಯರವರು ಮುಖ್ಯಮಂತ್ರಿ, ನನಗೆ ಇವತ್ತು ಈ ರಾಜ್ಯದ ಜಿಲ್ಲಾ ಪುನರ್ವಿಂಗಡಣೆಯ ಒಂದು ದೊಡ್ಡ ಹುದ್ದೆಯನ್ನು ನನಗೆ ಕೊಟ್ಟು ಆ ಮೂಲಕ ವರದಿ ಸಲ್ಲಿಸಲಿಕ್ಕೆ ಇವತ್ತು ಅವಕಾಶ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಮೂಲೆಯಲ್ಲಿ ಸುತ್ತಿ ತಕ್ಕಂಥ ವರದಿ ಮೇಲೆ ಇವತ್ತು ಅಂದಿನ ದಿನದಲ್ಲಿ ಕೇವಲ 10 ವರ್ಷದಲ್ಲಿ ನಾನಾಗಿ 7 ಹೊಸ ಜಿಲ್ಲೆ ಆಗಿದ್ರೆ ಅದು ಗದ್ದಿಗೌಡರ ಜಿಲ್ಲಾ ಪುನರ್ವಿಂಗಡಣಾ ಸಮಿತಿಯಿಂದ ಅನ್ನೋದನ್ನು ನಾನು ನಿಮ್ಮ ಮುಂದೆ ಉಚ್ಚರಿಸಲಿಕ್ಕೆ ವಿನಂತಿಯನ್ನು ಮಾಡ್ಕೊಳ್ತೇನೆ. ನೀವೇನು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀರಿ, ಯಾರು ಈ ಜಿಲ್ಲೆಗೆ ಏನು ಅಭಿವೃದ್ಧಿ ಕೆಲಸ ಮಾಡಿದ್ದೀರಿ, ನನ್ನ ಪಕ್ಕಕ್ಕೆ ಬನ್ನಿ. ಇವತ್ತು ಕೇಂದ್ರ ಸರ್ಕಾರದಿಂದ ಯಾವ ಕೆಲಸ ನಿಂತಿದೆ ಅನ್ನೋ ಒಂದು ಮಾತನ್ನು ತಾವು ಹೇಳ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ಬಹುಶಃ ಆಗ್ಲೇ ನಮ್ಮ ಸ್ನೇಹಿತರು ಹೇಳಿರ್ಬೋದು, ನನಗೆ ಗೊತ್ತಿತ್ತು ಈ ವಿಷಯ, ಈ ಒಂದು ವಿಚಾರ. ಯಾವತ್ತೂ ಕೂಡ ಚುನಾವಣೆ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ, ಯಾಕಂದ್ರೆ ನನ್ನ ಬಗ್ಗೆ ಹೇಳ್ಕೊಳ್ಳಿಕ್ಕೆ ಏನು ಇಲ್ಲ, ಬಹುಶಃ ತಮ್ಮ ಗಮನದಲ್ಲಿ ಇರಬೇಕು. ಕಳೆದ 10 ವರ್ಷದ ಅವಧಿಯಲ್ಲಿ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ 25 ಕೋಟಿ ಇವತ್ತು ಆ ಒಂದು ಬಡತನ ರೇಖೆಯಿಂದ ಮೇಲೆ ಬಂದಿದ್ದಾರೆ ಎನ್ನುವ ಅಂಕಿ ಸಂಖ್ಯೆ ನಮಗೆ ಗೊತ್ತಿತ್ತು. ಭಾರತ ದೇಶದಲ್ಲಿ 40 ಕೋಟಿ ಜನ ಇವತ್ತು ಬಡತನದಿಂದ ಮೇಲೆ ಬಂದಿದ್ದಾರೆ ಎನ್ನುವ ಅಂಕಿಅಂಶವನ್ನು ಮೊನ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ, ತಾವೆಲ್ಲ ನೋಡಿರ್ಬೋದು. ಬಂಧುಗಳೇ, ಸನ್ಮಾನ್ಯ ನರೇಂದ್ರ ಮೋದಿರವರು ಇವತ್ತು ಯಾರು ಬಡವರಿದ್ದಾರೆ ಅವರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಬೇಕು. ಅವರ ಒಂದು ಆರ್ಥಿಕ ಪರಿಸ್ಥಿತಿ ಮೇಲ್ ಬರಬೇಕಾದ್ರೆ ಇವತ್ತು ಅವ್ರಿಗೂ ಕೂಡ ಅವ್ರು ಮಾಡ್ತಕ್ಕಂಥ ವೃತ್ತಿಯಲ್ಲಿ ಹಾಗೂ ಬ್ಯಾಂಕುಗಳ ಸಹಾಯ ಸಹಕಾರ ಬೇಕು ಅನ್ನುವ ಒಂದು ಹಲ್ಲೆಯನ್ನು ಮಾಡಿ ಹತ್ಯೆಯನ್ನು ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ ಅಂತ ನಾನು ಭಾವಿಸಿದೆ. ಇವತ್ತದೆಲ್ಲವನ್ನು ಕೂಡ ಮಟ್ಟ ಹಾಕಲಿಕ್ಕೆ, ಹಾಗೇನೆ ಪಕ್ಕದ ದೇಶಗಳಿಂದ ಅತಿಕ್ರಮಣ ಮಾಡಲಿಕ್ಕೆ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಾಕಿ ಒಂದು ಬಲಾಢ್ಯ ದೇಶ ಯಾವ್ದಾದ್ರೂ ಇದ್ರೆ ದೇಶ ಅನ್ನೋದನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಏಕೈಕ ನಾಯಕ ಸನ್ಮಾನ್ಯ ನರೇಂದ್ರ ಮೋದಿರವರಂತ ನಾವು ಬಹಳಷ್ಟು ಆತ್ಮವಿಶ್ವಾಸದಿಂದ ಹೇಳ್ತಾ, ಹೆಸರಿನಿಂದ ಮತಗಳನ್ನು ಪಡೆದು ಈ ದೇಶದಲ್ಲಿ ಹತ್ತು ಹಲವಾರು ಹಗರಣಗಳನ್ನು ಮಾಡಿ ಈ ದೇಶದ ಲೂಟಿಯನ್ನು ಮಾಡಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿರವರು ಈ ದೇಶದ ಚುಕ್ಕಾಣಿಯನ್ನು ಹಿಡಿದ ಮೇಲೆ ಇವತ್ತು ಅವರಿಗೆ ಸ್ವಲ್ಪ ತೊಂದರೆ ಆಗಿದೆ. ಅವ್ರು ಮತ್ತೆ ಅಧಿಕಾರಕ್ಕೆ ಬರಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕುತಂತ್ರವನ್ನು ನಡೆಸಿದ್ದಾರೆ. 2014ನೇ ಇಸ್ವಿನಲ್ಲಿ ದೇಶದ ಜನ ಕಾಂಗ್ರೆಸ್ಸಿನ ಆಡಳಿತಕ್ಕೆ ಬೇಸತ್ತು ನರೇಂದ್ರ ಮೋದಿಜಿರವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಒಂದು ಚುನಾವಣೆಯಲ್ಲಿ ಜನತಾ ಪಾರ್ಟಿ ಒಕ್ಕೂಟಕ್ಕೆ ಮಾಡಿ ಸನ್ಮಾನ್ಯ ನರೇಂದ್ರ ಮೋದಿರವರನ್ನು ತಾವೆಲ್ಲ ಪ್ರಧಾನಮಂತ್ರಿಯನ್ನಾಗಿ ಮಾಡಿದ್ದೀರಿ.
ಸುಳ್ಳು ಅಂತ ಹೇಳಿ ನನ್ ಬರೆದವ್ರು ಪತ್ರ ಬರ್ದಾರ ವಾಪಸ್ಸು ಚೀಮಾರಿ ಹಾಕಿ ಕೇಂದ್ರದ ಹಿಂದುಳಿದ ಆಯೋಗದವರು ವಾಪಸ್ ಪತ್ರ ಬರೆದಿದ್ದಾರೆ. ಏನಂತ? ಚೀಮಾರಿ ಹಾಕಿ ಕರ್ನಾಟಕ ಸರ್ಕಾರಕ್ಕೆ ಚೀಮಾರಿ ಹಾಕಿ ಪತ್ರ ಬರೆದಿದ್ದಾರೆ.